Hi hello friends, welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ವಿಜೇತ Suraj chavan ಅದ್ಧೂರಿ ವಿವಾಹದ ಫೋಟೋಗಳು ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. ಹೌದು, ಬಿಗ್ ಬಾಸ್ ಮರಾಠಿ ಸೀಸನ್ ಐದರ ವಿಜೇತ Suraj chavan ಅವರು ಬಾಲ್ಯದ ಗೆಳತಿ ಜೊತೆ ಅದ್ಧೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಪುಣೆ ಜಿಲ್ಲೆಯ ಬಾರಾಮತಿ ತಾಲೂಕಿನ ಮೊಡವೆ ಗ್ರಾಮದ ಸೂರಜ್ ನವೆಂಬರ್ ಇಪ್ಪತ್ತೊಂಬತ್ತರಂದು ಸಂಜನಾ ಗೋಪಾನೆ ಜೊತೆಗೆ ಮದುವೆಯಾಗಿದ್ದರು. Suraj chavan ಅವರು ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ವಿವಾಹ ಸಂಭ್ರಮದ ಚಿತ್ರಗಳನ್ನು ಹಂಚಿಕೊಂಡಿದ್ದು, ಈ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಿವೆ. ಟಿಕ್ಟಾಕ್ ತಾರೆಯಾಗಿದ್ದ Suraj chavan ಅವರು ಬಿಗ್ ಬಾಸ್ ಮರಾಠಿ ಸೀಸನ್ ಐದರಲ್ಲಿ ಭಾಗವಹಿಸಿ ಅವರ ಸರಳತೆಯಿಂದಲೇ ಪ್ರೇಕ್ಷಕರ ಹೃದಯ ಗೆದ್ದು ಬಿಗ್ ಬಾಸ್ ಮರಾಠಿ ಸೀಸನ್ ಐದರ ವಿಜೇತರಾದರು. ಇನ್ನು ಫೋಟೋಗಳನ್ನು ಹಂಚಿಕೊಂಡ ಸೂರಜ್ ಅವರು, ನಾನು ಬಯಸಿದ ಹುಡುಗಿಯೇ ಹೆಂಡತಿಯಾಗಿ ನನಗೆ ಸಿಕ್ಲು ಅಂತ ಕೂಡ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಬರೆದುಕೊಂಡಿದ್ದು, ಇದೀಗ ಈ ಫೋಟೋಗಳು ಎಲ್ಲೆಡೆ ವೈರಲ್ ಆಗ್ತಾ ಇದ್ದು, ಈ ಫೋಟೋಗಳನ್ನು ನೋಡಿದ ನೆಟ್ಟಿಗರು ತರೇಬರಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಸೂರಜ್ ಅವರು ಬಾಲ್ಯದ ಗೆಳತಿಯ ಜೊತೆಗೆ ವೈವಾಹಿಕ ಬಂಧನಕ್ಕೆ ಒಳಗಾಗಿರೋದು ಅವರ ಒಂದು ರೀತಿಯ ಕನಸು ನನಸಾದತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮರಾಠಿ ಬಿಗ್ ಬಾಸ್ ಸೀಸನ್ ಐದರಲ್ಲಿ ಬಹಳ ಸಂಭ್ರಮದಿಂದ ಹಾಗೂ ಒಂದಷ್ಟು ಮುಗ್ಧತೆಯಿಂದಲೇ ಎಲ್ಲರ ಮನಸ್ಸನ್ನ ಗೆದ್ದಿದ್ರು. ಅದಾದ ನಂತರ ತಮ್ಮ ಸರಳತೆ ಅವರು ಬಿಗ್ ಬಾಸ್ ಸೀಸನ್ ಐದರ ವಿಜೇತರಾಗುವಂತೆ ಮಾಡಿತ್ತು. ಸದ್ಯ ಇದೀಗ ವೈವಾಹಿಕ ಬಂಧನಕ್ಕೆ ಒಳಗಾಗಿರ್ತಕ್ಕಂಥ ಸೂರಜ್ ಅವರು ತಮ್ಮ ಮದುವೆಯ ಒಂದಷ್ಟು ವಿಡಿಯೋಗಳನ್ನು ಅಥವಾ ತಮ್ಮ ಮದುವೆಯ ಒಂದಷ್ಟು ಫೋಟೋಗಳನ್ನು ಇದೀಗ ಹಂಚಿಕೊಂಡಿದ್ದು, ತಮ್ಮ ವಿವಾಹದ ಸಂದರ್ಭದಲ್ಲಿ ಅವರ ಖುಷಿಯನ್ನ ಈಗ ಫೋಟೋಗಳ ಮೂಲಕ ಹಂಚಿಕೊಂಡಿದ್ದು, ಬಾಲ್ಯದ ಗೆಳತಿಯೇ ತಾನು ಬಯಸಿದ ಹುಡುಗಿಯೇ ತನಗೆ ಹೆಂಡತಿಯಾಗಿ ಸಿಕ್ಕಿರೋದು ತನ್ನ ಅದೃಷ್ಟ ಅಂತ ಹೇಳ್ಕೊಂಡಿದ್ದಾರೆ. ನೀವು ಕೂಡ ಈ ಹೊಸ ಜೋಡಿಗೆ ಶುಭ ಹಾರೈಸಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you.